ಧರ್ಮಸ್ಥಳದಲ್ಲಿ ಅಪಪ್ರಚಾರ ನಡೀತಾ ಇದೆ, ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ಆರೋಪಿಸಿ ಬಾಗಲಕೋಟೆಯಲ್ಲಿ ಬೃಹತ್ ಪ್ರಮಾಣದಲ್ಲಿ ಹೋರಾಟ ನಡೀತಾ ಇದೆ. ನಮ್ಮ ಜೊತೆ ಅನೇಕ ನಾಯಕರು ನಮ್ಮ ಜೊತೆ ಇದ್ದಾರೆ, ನೀವೀಗ ನೋಡ್ಬೋದಾಗಿದೆ. ಈಗ ನಮ್ಮ ಜೊತೆ ರಾಜು ನಾಯ್ಕರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಸರ್, ಧರ್ಮಸ್ಥಳದಲ್ಲಿ ಅಪಪ್ರಚಾರ ನಡೀತಾ ಇದೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಅವರು ಯಾವುದೇ ಒಂದು ಈ ಅಪರಾಧಗಳಲ್ಲಿ ಭಾಗಿಯಾಗಿಲ್ಲ ಅನ್ನುವಂಥದ್ದು ಈಗ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸರ್, ಏನು ಹೇಳ್ತೀರಿ ಸರ್?
ಸರ್, ಅದು ಕಾಣದ ಕೈಗಳ ಕೈವಾಡ ಇದೆ. ಯಾಕಂದ್ರೆ ಧರ್ಮಸ್ಥಳದ 800 ವರ್ಷದ ಇತಿಹಾಸದಲ್ಲಿ ಆಗದೇ ಇರುವಂಥದ್ದು ಈಗ ಯಾಕೆ ಆಗ್ತದೆ ಸರ್? ಅವರೆಲ್ಲ ಧರ್ಮದ ಕಾರ್ಯ ಮಾಡ್ಕೋತ ಬಂದವರು. ಧರ್ಮದ ಕಾರ್ಯ ಎಲ್ಲೆಲ್ಲಿ ನಡೀತಾವಂತ ಈ ನಾಸ್ತಿಕರು ಅದನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ, ಈ ವ್ಯವಸ್ಥೆನ ಹಾಳು ಮಾಡ್ತಾ ಇದ್ದಾರೆ, ಅವರು ಕುಟುಂಬದ ಮೇಲೆ ವಾರ್ ಮಾಡ್ತಾ ಇದ್ದಾರೆ. ಇದು ವೈಯಕ್ತಿಕ ವ್ಯವಸ್ಥೆನ ತಗೊಂಬಂದು ಈ ಧರ್ಮಸ್ಥಳ ಸಂಸ್ಥೆ ಮೇಲೆ ಹಾಕ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಅದಕ್ಕೆ ಎಲ್ಲ ಇವತ್ತು ಧರ್ಮಸ್ಥಳ ಕ್ಷೇತ್ರದ ಅಭಿಮಾನಿ ಬಂಧುಗಳು ಮತ್ತು ಭಕ್ತರು ಎಲ್ಲರೂ ಕುಡ್ಕೊಂಡು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಇದ್ರ ಮೇಲೆ ಮುಖ್ಯಮಂತ್ರಿಗಳಿಗೆ ಈ ಒಂದು ಮನವಿಯನ್ನು ಮುಟ್ಟಿಸ್ತಾ ಇದ್ದೀವಿ. ಕೂಡಲೇ ಇದ್ರ ಮೇಲೆ ಆಕ್ಷನ್ ತಗೋಬೇಕು, ಸುಳ್ಳು ಸುದ್ದಿ ಹೊರಡಿಸುವಂಥವ್ರ ಮೇಲೆ ಆಕ್ಷನ್ ತಗೋಬೇಕು ಅನ್ನುವಂಥ ನಮ್ಮ ಒತ್ತಾಯ ಅದ. ನಾವು ಈಗ ಮಾಡ್ತಾ ಇರೋದು.
ಸರ್, ಈಗ ಅಲ್ಲಿ ಧರ್ಮಸ್ಥಳದಲ್ಲಿ ಅನೇಕ ಹೋರಾಟಗಾರರು, ಅನೇಕ ಸಾಕ್ಷಿಗಳಿದಾವೆ ನಮ್ಮ ಹತ್ರ, ಅವುಗಳನ್ನೆಲ್ಲ ಕೊಡ್ತೇವೆ ನಾವು. SIT ಮೇಲೆ ಅವ್ರಿಗೆ ನಂಬಿಕೆ ಇಲ್ಲುವಂತಹ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಸರ್, SIT ಮೇಲೆ ಅವ್ರಿಗೆ ನಮಗಿಲ್ಲ, ಮೊದಲು ಅವ್ರನ್ನ ಒದ್ದೊಳಗೆ ಹಾಕಬೇಕು. ಅವ್ರ ಕಡೆ ಏನಾದ್ರು ಸಾಕ್ಷ್ಯಾಧಾರಗಳಿಂದ ಪ್ರೂಫ್ ಮಾಡಂತೇಳಿ ಸರ್, ಬಹಿರಂಗ ಪಡಿಸಲಿ. ಇಟ್ಕೊಂಡು ಕಿಶೆದಾಗ ಇಟ್ಕೊಂಡು ಏನು ಉಪ್ಪಾಗ್ತಾನೆ ಅವನು? ಅವನು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡೋ ತಾಕತ್ತಿಲ್ಲ ಅವನಿಗೆ, ಅವನ ಹತ್ರ ಏನೂ ಇಲ್ಲ. SIT ಮೇಲೆ ನಮಗೆ ನಂಬಿಕೆ ಇದೆ, ನೀನ್ ಮ್ಯಾಗ ನಂಬಿಕೆ ಇಲ್ಲ ಅಂದ್ರೆ ಮೊದಲು ಅವನು ಕಸ್ಟಡಿಗೆ ತಗೋಬೇಕು.
Okay
SIT ಮೇಲೆ ಅಪನಂಬಿಕೆ ಹೊಂದೇನಂದ್ರೆ ಮೊದಲು ಅವನು ಕಸ್ಟಡಿಗೆ ತಗೋಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
okay sir, okay.
ಹಾಂ
ಇನ್ನು ಈ ಹೋರಾಟಗಾರರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಅಂದ್ರೆ ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಸರ್, ಅವರೆಲ್ಲ ಸುಟಗೇಸ್ ಕಂಪನಿ, ಅವರಿಗೆ ಮುಟ್ಟಬೇಕಾಗಿದ್ದು ದುಡ್ಡು ಅವ್ರಿಗೆ ಮುಟ್ಟಿರಿ ಹೋರಾಟ ಆಗ್ತಿರ್ಲಿಲ್ಲ. ಅವ ಒಬ್ಬ ಅಯೋಗ್ಯ, ಅವ ಗಿರೀಶ್ ಮಟ್ಟಣ್ಣವರ್ ಅವ್ರು ಅಯೋಗ್ಯ. ಯಾಕಂದ್ರೆ ವಿಧಾನಸೌಧಕ್ಕೆ ಬಾಂಬ್ ಇಡ್ತೀನಿ ಅಂತ ಬೆದರಿಕೆ ಕೊಟ್ಟಂತ ಅಯೋಗ್ಯ ಅವನು. ಅವನಿಗೆ ಮೊದಲು ಒದ್ದು ಕಸ್ಟಡಿಗೆ ತಗೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಓಕೆ ಸರ್, ಓಕೆ ಸರ್, ಇನ್ನೋರ್ವ ಒಬ್ಬ ಅಪರಿಚಿತ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬಂದು ಈ ಥರ ಹೆಣಗಳನ್ನು ತೋರಿಸುವಂತಹ ಕೆಲಸ, ಅದು ಆ ವಿಷಯವಾಗಿ ನಿಮ್ಗೆ ಏನು ಅನ್ಸುತ್ತೆ
ಸರ್? ಅವ ಈಗ ಆಲ್ರೆಡಿ ಮಾಡಕತ್ತಿದ್ದ ಅಫೆನ್ಸ್, ಅವ ಆಲ್ರೆಡಿ ನೂರಾರು ಗೌಡ್ರ ಬರ್ರಿ, ನೂರಾರು ಹೆಣಗಳನ್ನ ಹುಗಿದಿನ ಅಂತ ಹೇಳಲ್ಲ. ಮೊದಲು ಅವ್ನ ಕಸ್ಟಡಿ ತೋರಿ, ಸೋಮೋಟೋ ಕೇಸ್ ಮಾಡ್ರಿ ಅವನ ಮೇಲೆ. ರಿಸರ್ವ್ ಫಾರೆಸ್ಟ್ ಒಳಗೆ ನೂರಾರು ಹೆಣಗಳನ್ನ ಹೆಂಗೆ ಹೋಗಿತ್ತಾನವ, ಅವನ ಕಸ್ಟಡಿ ತಗೋಬೇಕು ಮೊದಲು. ರಿಸರ್ವ್ ಫಾರೆಸ್ಟ್ ಅದು. ಇವ ಒಂದು ಹೆಣನ ಹೊತ್ಕೊಂಡು ಇಷ್ಟು ದೂರ ಗುಡ್ಡದಲ್ಲಿ ಹೋಗಿ 13 ಅಡಿ ಹುಗಿತಾನ ಅವ ದೇವಮಾನವ ಏನ್ರಿ? How possible? Not possible. ಅದು ಸುಳ್ಳದ. ಅವನಿಗೆ ಮೊದಲು ಕಸ್ಟಡಿ ತಗೋಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. SIT ಮೇಲೆ ನಮ್ಮ ಗೌರವ ಅದ.
ಸರ್? ಇನ್ನು ಕೊನೆಯದಾಗಿ, ಈ ಧರ್ಮಸ್ಥಳಕ್ಕೆ ಬೇರೆ ಬೇರೆ ರೀತಿ ಅಂದರೆ ಯಾರು ಹೋರಾಟ ಮಾಡ್ತಾ ಇದ್ದಾರಲ್ಲ ಅದರ ವಿರುದ್ಧವಾಗಿ ಅವರಿಗೆ ಬೇರೆ ಬೇರೆ ರೀತಿಯ ವಿದೇಶಗಳ ಫಂಡಿಂಗ್ ಆಗ್ತಾ ಇದೆ ಅನ್ನುವಂಥದ್ದು.
100% 100% ಈ ಸನಾತನ ಧರ್ಮನ ಇದು ಹಾಳು ಮಾಡಬೇಕು, ಹಿಂದೂ ಸಂಸ್ಕೃತಿನ ಹಾಳು ಮಾಡಬೇಕು. ಈ ಒಂದು ಈ ಪೂಜೆ ಪುನಸ್ಕಾರ ನಮ್ಮದು ಸನಾತನ ಧರ್ಮನ ಹಾಳು ಮಾಡಲಿಕ್ಕೆ ಷಡ್ಯಂತ್ರ ನಡೀತಾ ಇದೆ. ಕಾಣದ ಕೈಗಳ ಕೈವಾಡ ಇದೆ. ಇದು ಭಾಳ ದಿವಸದಿಂದ ನಡೀತಾ ಬಂದಿದೆ. ಇವತ್ತು ಧರ್ಮಸ್ಥಳಕ್ಕಾಗಿರ್ಬೋದು, ಇವತ್ತಿನ ಪ್ರೆಸೆಂಟ್ ಸುದ್ದಿ ದಿನಾಂಕ 13ರಂದು ಮಂತ್ರಾಲಯದ ಬಗ್ಗೆನೂ ಕೂಡ ಅವಹೇಳನಕಾರಿ ಕೆಲಸ ನಡೆದದ. ಮಂತ್ರಾಲಯ ಆಯಿತು, ಅಂಜನಾದ್ರಿ ಬೆಟ್ಟಕ್ಕೆ ಬರ್ತಾರ, ಬನಶಂಕರಿ ದೇವಿಗೆ ಬರ್ತಾರ, ಮುಚ್ಚಗಂಡಿ ಈರಣ್ಣ ಬಂದರು ಆಶ್ಚರ್ಯ ಪಡುವಂಥದ್ದಿಲ್ಲ.
ಎಸ್
ಇಂಥ ನಾಲಾಯಕರನ್ನ ಹೊಡೆದು ಒಳಗೆ ಹಾಕ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
Okay sir, thank you sir, thank you very much. ಇದಿಷ್ಟು ರಾಜು ನಾಯ್ಕರ್ ಅವರ ಮಾತುಗಳಾಗಿತ್ತು. ಇವತ್ತು ಅನೇಕ ರೀತಿಯಾದಂತಹ ಷಡ್ಯಂತ್ರಕ್ಕೆ ಧರ್ಮಸ್ಥಳ ಜಗ್ಗೋದಿಲ್ಲ, ಬಿಗ್ಗೋದಿಲ್ಲ. ಧರ್ಮಸ್ಥಳದ ಭಕ್ತರು ಇವತ್ತು ನಮ್ಮ ರಾಜ್ಯದ ತುಂಬೆಲ್ಲ ಇದ್ದಾರೆ. ಅನೇಕ ಹೋರಾಟಗಳ ಮೂಲಕ ಆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಏನು ಮಾಡ್ತಾರೆ, ಅವರ ವಿರುದ್ಧ ಒಂದು ತೊಡೆ ತೊಟ್ಟುವಂತಹ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ ರಾಜು ನಾಯ್ಕರ್ ಅವರು ಮಾತನಾಡ್ತಾ ಇರುವಂಥದ್ದು.